ನೋಡಿ ಅದು ಹಳೇ ಅದು ವಿಡಿಯೋ ಹಳೇದೋ ಇಪ್ಪತ್ತ್ ಮೂರು ಇಪ್ಪತ್ತೆರಡು ಇಪ್ಪತ್ತೊಂದರ ವಿಡಿಯೋಗಳನ್ನು ಅಳಿದು ಕೊಡ್ತಾರೆ ಸೊ ನಿನ್ನೆ ಹೋಮ್ ಮಿನಿಸ್ಟರ್ ಕೂಡ ಒಂದು ಸಭೆ ಮಾಡಿದ್ದಾರೆ ಬಹುಶಃ ನಿನ್ನೆ ವಾಪಸ್ ಹೋದ್ರು ಅವರು ಸೊ ಅದು ಭಾಳ ಹಳೇದಿದೆ ಹೊಸದು ಇರ್ಬೋದು ಇಲ್ಲತ್ತಲ್ಲ ಹಳೇದು ವೀಡಿಯೋಗಳನ್ನು ಓಡಾಡ್ತಿದೆ ಸೊ ಏನಿದ್ರು ಇದೇನು ಹೊಸದಲ್ಲ ಜೈಲುಗಳ ಮೇಲೆ ರೇಡ್ ಮಾಡ್ತಾರೆ ಅಲ್ಲಿ ಮೊಬೈಲ್ಗಳು ಬೇರೆ ಬೇರೆ ಪದಾರ್ಥ ವಸ್ತುಗಳನ್ನು ಸೀಸ್ ಮಾಡಿದ್ದಾರೆ

ಸೊ ಸರಿ ಮಾಡಿ ಹತ್ತು ದಿನ ಹೋರಾಟ ಆಯ್ತು ಸರ್ ಗುರ್ಲಾಪುರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಬರಲಿಲ್ಲ ಅಂತ ಹೇಳಿ ಬಹಳ ಪ್ರತಿಭಟನೆ ಮಾಡಿದ್ರು ನಿಮ್ಮ ಹೌದು ನಮ್ದು ಯಾಕೆ ಹೋಗಿಲ್ಲ ಅಂದ್ರೆ ರೀಸನ್ ಇದೆ ಸೊ ನಮಗೆ ಹೇಳಿದ್ರು ಹನ್ನೆರಡು ನೂರು ರೂಪಾಯಿ ಘೋಷಣೆ ಮಾಡಿದ್ರೆ ಹಿಂದೆ ತಕ್ಕೊಳ್ತೀವಿ ಅಂತ ಹೇಳಿದ್ರು ಯಾರು ಡಿ ಸಿ ಅವ್ರಿಗೆ ರೈತ ಸಂಘದ ಮಾತುಕತೆ ಅವ್ರು ನೆಟ್ಟಾನೆ ಇತ್ತು ಮೊದಲು ಮೂರು ಸಾವಿರಕ್ಕೆ ಬಂತು ಮೂರು ಸಾವಿರದ ಐವತ್ತಕ್ಕೆ ಬಂತು ಮೂರು ಸಾವಿರದ ನೂರಕ್ಕೆ ಬಂದಾಗ ಡಿ ಸಿ ಆಫ್ಟಲ್ಲಿ ಗಲಾಟೆ ಆಯಿತು ಅವ್ರಿಗೆ ಅವ್ರಿಗೆ ನಮಗೆ ಆಗೋಲ್ಲ ಅಂತ ಅವರು ಇಲ್ಲಿಂದ ಗುರ್ಲಾಪುರಕ್ಕೆ ಶಿಫ್ಟ್ ಆದರು ಆಮೇಲೆ ಡಿ ಸಿ ಅವರು ಬಂದರು ಈಗಿದೆ ಬಹುಶಃ ಹನ್ನೆರಡು ನೂರು ಅಂದರೆ ಅವ್ರಿಗೆ ಒಪ್ಕೋತು ಅಂತೇಳಿದರೆ ಸೊ ನೀವು ಹೇಳಿದರೆ ನಾ ಘೋಷಣೆ ಅಂತ ಹೇಳಿದರು ಸೊ ಎಲ್ಲ ಎಲ್ಲರ ಜೊತೆ ಮಾತಾಡಲ್ಲ ಕೆಲವ್ರ ಜೊತೆ ಮಾತಾಡಿದ್ವಿ ಆಯ್ತು ಸ್ವಲ್ಪ ಲಾಸ್ ಆದರೂ ಕೂಡ ನೂರು ಕೊಡೋಣ ಸೊ ಎಲ್ಲರದು ಪರವಾಗಿ ನಾವು ತೊಗೊಂಡು ಡಿ ಸಿ ಅವ್ರಿಗೆ ಹೇಳಿದ್ವಿ ಡಿ ಸಿ ಅವ್ರು ಹೋಗಿ ಅನೌನ್ಸ್ ಮಾಡಿದರು ಹಿಂದೆ ತಕ್ಕೋತಾರಂತ ಅಂತ ಆರು ಅದು ಹಿಂದೆ ಹೋಗೋದಿಲ್ಲ ಮತ್ತೇನು ಮುಂದುವರಿತು ಅಲ್ಲಿಗೆ ನಮ್ಮ ಕೆಪಾಸಿಟಿ ಮುಗೀತು ಅಲ್ಲಿ ಹೋಗಿ ನಾವು ಹೆಚ್ಚಿಗೆ ಹೇಳುವಂಥ ಪ್ರಶ್ನೆ ಉದ್ಭವಿಸೋದಿಲ್ಲ ನಾವೇನೋ ಆಸೆ ಇಟ್ಟಿದ್ದೀವಿ ಆ ಇದನ್ನ ಹಿಂದೆ ಪಡ್ತಾರತ್ತ ಸೊ ಹೀಗಾಗಿ ಅಲ್ಲಿ ಹೋಗೋದ್ರಿಂದ ಯಾವುದೇ ಪರಿಹಾರ ಆಗೋಲ್ಲ ಅದಕ್ಕೆ ನಾವು ಎಚ್ ಕೆ ಪಾಟೀಲ್ ಅವರು ಕಳಿಸಿದ್ವಿ ಸೊ ನಂತರ ಅದು ಬೆಂಗಳೂರಿಗೆ ಶಿಫ್ಟ್ ಆಯಿತು ಸೊ ಅಲ್ಲಿ ಪರಿಹಾರ ನಾವು ಹೋದರೂ ಕೂಡ ಪರಿಹಾರ ಆಗ್ತಿರೋಕ್ಕಿಲ್ಲ ಯಾಕೆ ಹನ್ನೆರಡು ನೂರು ಕತೆ ಹೆಚ್ಚಿಗೆ ಹೇಳುವಂಥ ಅದಕ್ಕೆ ನನ್ನ ಕಡೆ ಇರಲಿಲ್ಲ ಮೂರು ಸಾವಿರದ ಎರಡು ನೂರು ಸೊ ಹೀಗಾಗಿ ನಾವು ಹೋಗದೇ ಇರೋದಕ್ಕೆ ಅದಕ್ಕೆ ಕಾರಣ ಆದರೂ ಕೂಡ ಟ್ಯಾಕ್ಟ್ರಿ ಅವ್ರ ವಿರೋಧ ಮಧ್ಯ ಮೂರು ಸಾವಿರದ ಎರಡು ಘೋಷಣೆ ಮಾಡಿದ್ದೀವಿ ಅದು ಕೂಡ ದೊಡ್ಡ ಅಮೌಂಟ್ ಇತ್ತು ಸರ್ಕಾರ ಅದಕ್ಕೆ ರೈತ ಸಂಘ ಒಪ್ಪಲಿಲ್ಲ ಸಿ ಅವರು ರಿಕ್ವೆಸ್ಟ್ ರಿಪೇರ್ ಮಾಡಿದೆ ನಿಮ್ಮ ನೇತೃತ್ವದಲ್ಲಿ ಬಗೆಹರಿಸೋ ಅಂತ ಇಕ್ ಬಗೆಹಾರಿದೆ ಮುಕ್ತ ಆಗಿದೆ ಅಷ್ಟೇ ಅಲ್ಲ ಈಗ ಸಕ್ರೆ ಸಚಿವರು ಏನು ಹೇಳ್ತಾ ಇದ್ದಾರೆ ಸ ಉಸ್ತುವಾರಿ ಸಚಿವರು ಇದ್ದಿದ್ದೆ ಅವರು ನಾ ಹೋಗ್ತೇವೆ ಅಂದಿದ್ದಕ್ಕೆ ಅವರೇ ನಿಭಾಯಿಸ್ತೀನಿ ಅಂದಿದ್ದಕ್ಕೆ ನನಗೆ ಬರಕ್ಕೆ ತಡ ಆಯ್ತು ಅಲ್ವ ಅಂತ ಅದನ್ನ ಅದನ್ನ ಹೇಳಿದ್ರು ಹೇಳಿದ್ರ ನಾವೇ ಅದನ್ನು ಇಲ್ಲೇ ನಮ್ಮಂತಲ್ಲಿ ಮುಗಿಲಿಕ್ಕೆ ಅಂತ ಪ್ರಯತ್ನ ಮಾಡಿದ್ವಿ ಬಟ್ ಇದು ರಾಜಕೀಯ ಇದೆ ಸರ್ ಇದರಲ್ಲಿ ಏನಾದರೂ ಮುಗಿಸಿ ಹಠ ಹಿಡಿಯೋಕೆ ಅಥವಾ ಬಿಜೆಪಿ ಜೆಪಿ ವಿಜೇಂದ್ರ ಬಂದಿದ್ದಕ್ಕೆ ಏನಾದ್ರೂ ಅಡ್ವರ್ಸ್ ಆಯ್ತಿಲ್ಲ ಈಗ ಏನೆಲ್ಲ ರೈತ ಸಂಘದವರು ಅದೇನ ಅವ್ರು ಅದೇ ರಾಜಕೀಯ ಕೇಳಿಲ್ಲ ಅಂತ ಆದರೂ ಅವ್ರು ರಾಜಕೀಯ ಮಾಡಲಿಕ್ಕೆ ಅವ್ರು ಬಂದಿದ್ರು ಬಿ ಜೆ ಪಿ ಅವರು ರೈತ ಸಂಘದವ್ರು ತಮ್ಮ ಪರವಾಗಿ ತಾವು ಅವರು ಹೋರಾಟ ಮಾಡ್ತಿದ್ರು ಇವರು ಕೆಲವರು ಅಲ್ಲಿ ಹೋಗಿ ಯಾಕೆ ಇಷ್ಟು ಜನ ಎಲ್ಲಿಯೂ ಕೊಡೋಲ್ಲ ಮತ್ತು ಇಲ್ಲೇ ಒಂದು ಭಾಷಣ ಮಾಡಿದ್ರೆ ಆಯ್ತಂತ ಈ ಬಿ ಜೆ ಪಿ ಅವರು ತಮ್ಮದೆಲ್ಲ ಭಾಷಣ ಮಾಡಿ ತಮ್ಮ ಕೇಂದ್ರ ಸರ್ಕಾರದ ನ್ಯೂನ್ಯತೆಗಳನ್ನು ಏನೂ ಅವ್ರು ಹೇಳದಿಲ್ಲ ಎಮ್ ಎಸ್ ಪಿ ಸೆಕ್ರೆಟರಿ ಟೆಚ್ ಮಾಡೋರು ಅವರು ಎತ್ನಾಲ್ಕು ಕೋಟ ಹೆಚ್ ಮಾಡೋರು ಅವರು ಎಫ್ ಆರ್ ಪಿ ಫಿಕ್ಸ್ ಮಾಡೋರು ಅವರು ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಅಂತೇಳಿ ಹೇಳಿ ನಮ್ಮ ಸರ್ಕಾರ ಮೇಲೆ ಕೆಡ್ತರುವಂಥ ಪ್ರಯತ್ನ ಮಾಡ್ರು ಅದನ್ನು ಸಿಬಿ ಸಿ ಎಮ್ ಅವ್ರು ಭಾಳ ಉತ್ತಮವಾಗಿ ನಿಭಾಯಿಸಿ ರೈತರಿಗೆ ಅಲ್ಲಿ ಒಂದು ಒಂದ್ಸರಿ ಸರ್ಕಾರ ಒಂದು ನಿರ್ಧಾರ ತಂದ್ರೆ ಅದು ಎಲ್ಲರಿಗೂ ಅಪ್ಲಿಕೇಬಲ್ ಆಗುತ್ತೆ ಸರ್ಕಾರ ಮಾಡಬೇಕು ಅವರು ಯಾಕಂದರೆ ಕಾರ್ಖಾನೆ ಕೂಡ ಉಳಿಬೇಕು ಕಾರ್ಖಾನೆ ಉಳಿಬೇಕು ರೈತರು ಉಳಿಬೇಕು ಆ ಫಾರ್ಮದಲ್ಲಿ ಸರ್ಕಾರ ಮಾಡಿದೆ ಸೊ ಎಲ್ಲರೂ ಒಪ್ತಾರಂತ ನಮ್ಮ ಆಶೆಂಕ್